Ich ni san si ich ni san si ich ni san si ich ni san si Because
Obavva ಸ್ವರಕ್ಷಣೆ ಕಲೆ ಮತ್ತು ಕರಾಟೆ sports association register ವತಿಯಿಂದ ದಿನಾಂಕ ಇಪ್ಪತ್ತೆಂಟು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಲರ್ ಬೆಲ್ಟ್ ಪರೀಕ್ಷೆಯನ್ನು ಚಿಕ್ಕೋಡಿ ತಾಲೂಕಿನ ಜನವಾಡ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಂಸ್ಥಾಪಕ ಮತ್ತು ಅಧ್ಯಕ್ಷರಾದ Manjunath ದಬೋವಿ ಇವರ ನೇತೃತ್ವದಲ್ಲಿ ನಡೆದ ಈ ಪರೀಕ್ಷೆಯಲ್ಲಿ ಸುಮಾರು ಇನ್ನೂರು ವಿದ್ಯಾರ್ಥಿಗಳು ಭಾಗವಹಿಸಿದರು. ಈ ಪರೀಕ್ಷೆ ನಿಮಿತ್ತ ಆಯೋಜಿಸಲಾದ ವೇದಿಕೆ ಮೇಲೆ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಕಾಶಿಬಾಯಿ Chougale, ಉಪಾಧ್ಯಕ್ಷರಾದ ಸುರೇಶ್ ಕೋರೆ ಮತ್ತು ಉಳಿದ ಎಲ್ಲ ಸದಸ್ಯರು ಹಾಗೂ ಎಕೆಸಿಎಸ್ ಎಚ್ಎಂ ಆದ ಶ್ರೀಮತಿ ಕಮಲಾ Patil, Deepika ರೆಂದಾಳೆ, Kalicharan Pandav, Ramachandra ಮುಂದಾಳೆ ಹಾಗೂ ಎಲ್ಲ ಗಣ್ಯರು ಉಪಸ್ಥಿತಿ ಇದ್ದು, ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಬೆಲ್ಟ್ ಹಾಗೂ ಪ್ರಮಾಣ ಪತ್ರ ನೀಡುವ ಮೂಲಕ ಅಭಿನಂದನೆ ಹೇಳಿದರು.
ich ni san si ich ni san si right ni san si ich
ಸಂಸ್ಥೆಯ ಅಧ್ಯಕ್ಷರಾದ ಮಂಜುನಾಥ್ Bovi, ಉಪಾಧ್ಯಕ್ಷರಾದ ಶಂಕರ ರಾಯಮಾನೆ, ಕಾರ್ಯದರ್ಶಿಗಳಾದ ಶ್ರೀಮತಿ ಅನಿತಾ ಬನಗೆ, ತರಬೇತುದಾರರಾದ ನವನಾಥ್ ಗೌಂಡಿ, ಸುಬಾನ ಇನಾಮದಾರ್, Guruprasad Latte, Pramod Kumbara, Kumar Sanadi, Sumit Latte, Nandi Kamble, Deepa ಲಕ್ಕನ್ನವರ, ಸ್ವಾತಿ ಕಾಂಬ್ಳೆ, ಸಂಚಿತಾ ತರಾಳ, ಅಕ್ಷತಾ ಪಾಟೀಲ್, ತನುಜಾ ಕೋರೆ, ಪೂಜಾ ಸುತಾರ ಉಪಸ್ಥಿತರಿದ್ದರು.
ni san si ich ni san si ich ni ich ni san si ich ni san si. ನೀವೆಲ್ಲ ಅಡ್ವಾನ್ಸ್ ಇಪ್ಪನ್ ಕಮಿಟಿ ಮಾಡ್ತಿರಲ್ಲ, ಈ ತರ ಫೈಟ್ ಆಡ್ಬೇಕಾದ. ಆದ್ರೂ ನಾವು ಸ್ವಲ್ಪ ಸಲ ಕೊಡ್ತೇವೆ, ಲಾಠಿ ಟ್ರೈನಿಂಗ್ನು ಕೊಡ್ತೇವೆ, ನಾನ್ಸೆ ಕೊಡ್ತೇವೆ.
Congratulations all of you. Okay.
ನೆಕ್ಸ್ಟ್ ಕ್ಲಾಸ್ ಮುಂದೋಡ್ರಿ ಎಲ್ಲರೂ. ಸರ್ಟಿಫಿಕೇಟ್ ಮಾರಿ ಕೈಲಿ ಹಿಡ್ರಿ. ಸೌದತ್ತಿ ಲೈನ್ ಹಿಡಿದು ಬರ್ರಿ ಎಲ್ಲರೂ. ಹಾ, ಎಲ್ಲರೂ ಬೆಲ್ಟ್ ಒಯ್ದಿದ್ರಲ್ಲ, ಬೆಲ್ಟ್.
ನೀವು ಈಗ ಓಬವ್ವ ಅನ್ನೋದು ರಾಜ್ಯ ಮಟ್ಟದಲ್ಲಿ ಒಂದು ಹೆಸರುವಾಂತ ಕಲೆಯಾಗಿದೆ. ಇದು ಕರಾಟೆ ಆಗಿರ್ಬೋದು, ವಿಶೇಷ ನಮ್ಮ ಓಬವ್ವ ಅಸೋಸಿಯೇಷನ್ ಹೆಸರಾಂತ ಹೆಸರು ಮಾಡ್ತಾ ಇದೆ. ಏನು ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ಆ, ಇವತ್ತಿನ ಒಂದು ವಿಶೇಷ ಅಂದ್ರೆ ದಿನಾಂಕ ಇಪ್ಪತ್ತು ಬೆಲ್ಟ್ ಪರೀಕ್ಷೆಯನ್ನು ನಿಪ್ಪಾಣಿ ತಾಲೂಕಿನ ಜಾನವಾಡ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ, ತಾವು ಕೇಳಿದ ಹಾಗೆ ಇದೊಂದು ನಮ್ಮ ಅಸೋಸಿಯೇಷನ್ ಈ ಒಂದು ಬೆಳಗಾವಿ ಜಿಲ್ಲೆ, ಕರ್ನಾಟಕ ರಾಜ್ಯದಲ್ಲಿ ಹೆಸರು ಮಾಡಲು ಕಾರಣ ಇಲ್ಲಿ ಆ, ಒಂದು ಕೋಚ್ ಕೊಡ್ತಾ ಕೊಡ್ತಕ್ಕಂಥ ನಮ್ಮ ಎಲ್ಲ ತರಬೇತುದಾರ ಆಗಿರ್ಬೋದು, ಅದೇ ರೀತಿ ಎಲ್ಲ ಆ, ನಮ್ಮ ಕರಾಟೆ ಬ್ರಾಂಚಿನ ಅಲ್ಲಿ ಬ್ರಾಂಚಿನ ಪಾಲಕರು ಎಲ್ಲರೂ ಒಂದು ಕೊಡುವಂಥ ಪ್ರೋತ್ಸಾಹದಿಂದ ಈ ಒಂದು ಅಸೋಸಿಯೇಷನ್ ಈ ಮಟ್ಟಕ್ಕೆ ಬೆಳೆಯಲು ಕಾರಣವಿದೆ ಅಂತ ಹೇಳಲು ಇಷ್ಟಪಡಿಸುತ್ತೇನೆ.
ಓಕೆ ಸರ್, ಅದೇ ರೀತಿ ಇಲ್ಲಿ ಯಾವ ರೀ
ಏನಿಲ್ಲ ಸರ್, ಈಗ ಈಗ ಆಲ್ರೆಡಿ ನಮ್ಮದು ಎಲ್ಲ ಇದು ಒಂದು ಬೆಳಗಾವಿ ಡಿಸ್ಟ್ರಿಕ್ಟ್ ಎಲ್ಲ ಒಂದು ಬ್ರಾಂಚಸ್ ನಮ್ಮ ಕರಾಟೆ ಅಸೋಸಿಯೇಷನ್ ಹೆಣ್ಣು ಮಕ್ಕಳಿಗೆ ಆ, ತರಬೇತಿ ಕೊಡ್ತಾ ಇದೆ. ಆ, ಈಗಿನ ಒಂದು ದಿನಮಾನದಲ್ಲಿ ವಿದ್ಯಾರ್ಥಿನಿಯರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಒಂದು ಮಾನಸಿಕ ಹಾಗೂ ದೈಹಿಕವಾಗಿ ಸದೃಢವಾಗಿರಲು ಈ ಒಂದು ಕಲೆ ತುಂಬಾ ಅವಶ್ಯಕತೆವಾಗಿದೆ. ಅಲ್ಲದೆ ಈ ಒಂದು ನಮ್ಮ ಅಸೋಸಿಯೇಷನ್ ತರಬೇತಿ ಕೊಡ್ತಕ್ಕಂಥ ವಿದ್ಯಾರ್ಥಿಗಳು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದ ಕರಾಟೆ ಸ್ಪರ್ಧೆಯಲ್ಲಿ ಭಾಗವಹಿಸಿ ತಾವು ವ್ಯಾಸಂಗ ಮಾಡುತ್ತಿರುವ ಒಂದು ಸ್ಕೂಲ್ ಆಗಲಿ, ನಮ್ಮ ಅಸೋಸಿಯೇಷನ್ ಆಗಲಿ ಮತ್ತು ನಮ್ಮ ಅಸೋಸಿಯೇಷನ್ ಹೆಸರನ್ನು ಉತ್ತುಂಗೇರಿಸುತ್ತಿದ್ದಾರೆ. ಅವರಿಗೆಲ್ಲ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ ಸರ್.
ನಿಮ್ಮ ಗುರಿ ಯಾವ ರೀತಿ ಹೊಂದಿದೆ ಸರ್?
ಬರುವ ದಿನಮಾನ ಸರ್, ನಮ್ಮ ಆ, ಅಸೋಸಿಯೇಷನಲ್ಲಿ ತರಬೇತಿ ಪಡೆಯುವಂಥ ವಿದ್ಯಾರ್ಥಿಗಳು ಆ, ಒಂದು ಯಾವುದೋ ಒಂದು ಸೆಲ್ಫ್ ಡಿಫೆನ್ಸಲ್ಲಿ ಆರ್ಮಿ, ನೇವಿ ಆಗಲಿ, ಒಂದು ಯಾವುದೋ ಒಂದಾಗಲಿ, ಅಲ್ಲಿ ತಾವು ಒಂದು ಸೆಲೆಕ್ಟ್ ಆಗುವ ಮೂಲಕ ಅವರ ಒಂದು ಜೀವನ ಪೂರ್ತಿ ಒಂದು ಉದ್ಯೋಗವನ್ನು ಅವರು ಸಿಗಲಂತೂ ಹಾರೈಸಿ, ಅದಲ್ಲದೆ ಬರೋ ದಿನಗಳಲ್ಲಿ ರಾಷ್ಟ್ರ ರಾಷ್ಟ್ರ ಮಟ್ಟದಲ್ಲಿ ಅವರು ಭಾಗವಹಿಸಿ ನಮ್ಮ ಅಸೋಸಿಯೇಷನ್ ಹಾಗೂ ತಾವು ವ್ಯಾಸಂಗ ಮಾಡುತ್ತಿರುವ ಶಾಲೆ ಹೆಸರನ್ನು ಕೂಡ ಉತ್ತಮಗೊಳಿಸಬೇಕೆಂದು ನಮ್ಮ ಒಂದು ಉದ್ದೇಶವಾಗಿದೆ ಸರ್.
Okay sir, thank you.
ನನ್ನ ಹೆಸರು ಮಂಜುನಾಥ್ ಸರ್ ಅಂತೇಳಿ. ನಾನು ಈ ಸಂಸ್ಥೆಯ ಅಧ್ಯಕ್ಷ ಮತ್ತು ಸಂಸ್ಥಾಪಕ ಸರ್. Okay sir.
ಈಗ ಸ್ಟಾರ್ಟ್ ಮಾಡಿ. ನಮಸ್ತೆ ಸರ್. ಈ ನಿಮ್ಮ ಈಗ ಟೂರ್ನಮೆಂಟಲ್ಲಿ ಎಷ್ಟೊಂದು ಜನ ಭಾಗವಹಿಸಿದ್ರು?
ಸರ್, ಇದು ಟೂರ್ನಮೆಂಟ್ ಅಲ್ಲ, ಇನ್ನೊಂದು ಕಲರ್ ಬೆಲ್ಟ್ ಪರೀಕ್ಷೆ. ಈ ಪರೀಕ್ಷೆಯಲ್ಲಿ ಸುಮಾರು ಒಂದೂರ ಐವತ್ತು ವಿದ್ಯಾರ್ಥಿಗಳು ಆ, ಭಾಗವಹಿಸಿದ್ದಾರೆ. ಆ, ಸುಮಾರು ಮಾಂಜ್ರಿ, ಸುರುಗುಪ್ಪಿ, ನಸ್ಲಾಪುರ್, ಸದಲಗ, ಭೋಜ್, ಸೌದತ್ತಿ, ಚಿಕ್ಕೋಡಿ, ಕೋತುಳಿ ಈ ಎಲ್ಲ ಗ್ರಾಮದಿಂದ ಬಂದಂಥ ವಿದ್ಯಾರ್ಥಿಗಳು, ಪಾಲಕರಿಗೆ ಹಾಗೂ ಆ, ಈ ಜನವರ ಗ್ರಾಮದ ಈ ಒಂದು ನಮ್ಮ ಕಲರ್ ಬೆಲ್ಟ್ ಪರೀಕ್ಷೆ ಯಶಸ್ವಿಯಾಗಲು ಇಲ್ಲಿನ ಮೇನ್ ಅಂದರೆ ಕಮಲ್ ಪಾಟೀಲ್ ಮೇಡಮ್ ಆಗ್ಬೋದು, ನಮ್ಮ ಅಸೋಸಿಯೇಷನ್ ಕಾರ್ಯದರ್ಶಿ ಅಮಿತಾ ಮೇಡಮ್ ಆಗ್ಬೋದು, ಹಾಗೂ ಈ ಗ್ರಾಮದ ಎಲ್ಲ ಪಂಚಾಯತಿ ಸದಸ್ಯರಿಗೆ, ಗ್ರಾಮದ ಎಲ್ಲ ನಾಗರಿಕರಿಗೆ ನಮ್ಮ ಅಸೋಸಿಯೇಷನ್ ವತಿಯಿಂದ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ ಸರ್. ಅದೇ ರೀತಿ ಈ ಸ್ಕೂಲಿನ, ಈ ಗೌರ್ಮೆಂಟ್ ಸ್ಕೂಲಿನ ಎಲ್ಲ ಎಚ್ ಡಿ ಎಂ ಸಿ ಆಗಲಿ, ಹೆಡ್ ಮಾಸ್ತರ್ ಆಗಲಿ, ಇವರಿಗೂ ಕೂಡ ನಮ್ಮ ಒಂದು
ತನ್ನನ್ನ ತಾನು ರಕ್ಷಣೆ ಮಾಡ್ಕೋಬೇಕಾದ್ರ, ಸದೃಢವಾಗಿ ಈ ಒಂದು ಯುಗದಲ್ಲಿ ಬದುಕಬೇಕಾದ್ರ ಈ ಕರಾಟೆಯನ್ನ ಎಲ್ಲ ಮಕ್ಕಳು ಕಲಿಬೇಕಂತ ನಾನು ಈ ಒಂದು ಎರಡು ಮಾತು ಮೂಲಕ ಹೇಳಲು ಇಷ್ಟಪಡ್ತೀನಿ. ಕಮಲ್ ಪಾಟೀಲ್.
ಶ್ರೀ ನಾ ಎಲ್ ಎಲ್ ಬಿ ವಿದ್ಯಾಭ್ಯಾಸ ಮಾಡತ್ತೀನಿ ರೀ. ಈ ಕರಾಟೆಗೆ ಜಾಯ್ನ್ ಆಗಿ ನಾ ಬರೀ ಮೂರು ತಿಂಗಳಾಯ್ತು. ಆದ್ರೆ ನಂಗೆ ಎಷ್ಟು ಸೆಲ್ಫ್ ಕಾನ್ಫಿಡೆನ್ಸ್ ಬಂದೈತೆ ಅಂದ್ರೆ, ನಾ ಯಾರೋ ನಾ ಒಬ್ಬಕ್ಕೆ ಹೋದ್ರೆ ನಾ ಸೆಲ್ಫ್ ಡಿಫೆನ್ಸ್ ನಾನು ಮಾಡ್ಕೋಬೋದು. ಕೇವಲ ಎಜುಕೇಷನ್ ಜೊತೆಗೆ ಆರ್ಟ್ಸು ಇಂಪಾರ್ಟೆಂಟ್ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ನೀವು ಕರಾಟೆ ಯಾಕೆ ಚಾಯ್ಸ್ ಮಾಡ್ಕೊಂಡಿದ್ರಿ? ನಿಮ್ಗೆ ಯಾರು ಪ್ರೋತ್ಸಾಹ?
ನನ್ಗೆ ಯಾರು ಪ್ರೋತ್ಸಾಹ ಇಲ್ಲ, ಆದ್ರೆ ನಂಗೆ ನನಗೆ ಅನಿಸಿದೆ.
ಓಕೆ ಓಕೆ thank you. ತಮ್ಮ ಹೆಸರು?
ನನ್ನ ಹೆಸರು Keerthi Shetty.
Okay, thank you.
Manjunath sir ಭಾಳ ಇಂಟ್ರೆಸ್ಟ್ನೇ ಹೇಳ್ತಾರು. ಮತ್ತು ಯಾವುದೇ ಭೇದ ಭಾವ ಮಾಡಂಗಿಲ್ಲ, ಎಲ್ಲಾರು ಈಕ್ವಲಿ ಟ್ರೀಟ್ ಮಾಡಿ ಎಲ್ಲರಿಗೂ ಚಲೋ ಹೇಳ್ಕೊಡ್ತಾರೆ. ಅದಕ್ಕೆ ಜಾಸ್ತಿ ಕಲಿಬೇಕು, ಇದ್ರಾಗ ಫೋಕಸಿವ್ ಆಗಿರ್ಬೇಕು, ಸ್ಕೋಪ್ ಐತಿ ಇದ್ರಾಗ ಅಂತ ನಾ ಹೇಳಕ್ಕೆ.
ಓಕೆ, ಸರಿಸುಮಾರು ಕರ್ನಾಟಕದಲ್ಲಿ ಹಲವಾರು ಕರಾಟೆ ಒಂದು ಕ್ಯಾಂಪಸ್ಗಳಿದ್ದಾವೆ, ಹಲವಾರು ಕೋಚರ್ಸ್ ಇದ್ದಾರೆ. ಓಬವ್ವನೇ ಏಕೆ ನೀವು ಚಾಯ್ಸ್ ಮಾಡ್ಕೊಂಡಿದ್ರಿ?
ಓಬವ್ವ ಅವರು ಫ್ರೀಡಮ್ ಫೈಟರ್ಸ್, ಅದಕ್ಕೆ ಅವ್ರ ಮಾರ್ಗದಲ್ಲಿ ನಾವು ನಡಿಬೇಕಂತ ಅವ್ರದ್ದೇ choice.
ಹಾಂ, Okay madam, thank you.
ಈ ಕಡೆ ಸರ್, ಈ ಕಡೆ ಸರ್, ಈ ಕಡೆ ಸರ್, ಈ ಕಡೆ ಸರ್.
ನಮಸ್ತೆ, ನಾನು ಗುರುಪ್ರಸಾದ್ ಲಟ್ಟೆ ಅಂತ ಶಿರಗುಪ್ಪಿಯಿಂದ. ನಾನು ಓಬವ್ವ ಸ್ವರಕ್ಷಣೆ ಕಲೆ ಮತ್ತು ಕರಾಟೆ ಸ್ಪೋರ್ಟ್ಸ್ ಅಸೋಸಿಯೇಷನ್ನಿಂದ ಸುಮಾರು ಎರಡು ವರ್ಷದಿಂದ ಕರಾಟೆ ತರಬೇತಿ ಕೊಡ್ತಾ ಇದ್ದೀನಿ ಶಿರಗುಪ್ಪಿ ಮತ್ತು ಮಾಂಜರಿಯಲ್ಲಿ. ವಿಶೇಷತೆ ಏನಂದರೆ, ಈಗಿನ ಸಮಯದಲ್ಲಿ ಹೆಣ್ಣು ಮಕ್ಕಳಿಗೆ ದೈಹಿಕ ಹಾಗೂ ಸದೃಢತೆಗಾಗಿ ಕರಾಟೆ ಕ- ಅತಿ ಅವಶ್ಯ. ಮತ್ತು ಹಾಗೆಯೇ ನಮ್ಮ ಓಬವ್ವ ಸ್ವರಕ್ಷಣೆ ಕಲೆ ಮತ್ತು ಕರಾಟೆ ಸ್ಪೋರ್ಟ್ಸ್ ಅಸೋಸಿಯೇಷನ್ನಿಂದ ಆ, ಪ್ರತಿ ವರ್ಷ ವಿದ್ಯಾರ್ಥಿಗಳು ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟವರೆಗೂ ಆಡಿ ಪದಕವನ್ನು ಗೆದ್ದು ತಂದಿದ್ದಾರೆ.
ಇಲ್ಲಿ ಓಬವ್ವ ಇಲ್ಲಿ ಏನೇನು ಫೆಸಿಲಿಟಿಗಳು ಇದೆ ಸರ್?
ಈಗಾಗಲೇ ನಮ್ಮ ಬೆಳಗಾವಿ ಡಿಸ್ಟಿಕ್ನಲ್ಲಿ ಹಲವಾರು ಅಸೋಸಿಯೇಷನ್ ಇವೆ. ಅದರಲ್ಲಿ ಓಬವ್ವ ಸಂರಕ್ಷಣೆ ಅತಿ ಸುರಕ್ಷಿತವಾಗಿ ಹಾಗೂ ಟೆಕ್ನಿಕಲಿ ಟೀಚ್ ಮಾಡುತ್ತೆ.
ಹಾಂ,
ಮತ್ತು ಮಂಜು ಸರ್ ಆಗಲಿ, ಶಂಕರ್ ಸರ್ ಆಗಲಿ, ಅವರು ಉತ್ತಮ ತರಬೇತಿಯನ್ನು ಕೊಡ್ತಾರೆ. ಹಾಗೆಯೇ ನಮ್ಮ ವಿದ್ಯಾರ್ಥಿಗಳು ಆ, ತಾಲೂಕಾ ಮಟ್ಟದಿಂದ ಅಂತಾರಾಷ್ಟ್ರೀಯ ಮಟ್ಟವರೆಗೂ ಆ, ಗೆ- ಆಡಿ ಪದಕವನ್ನು ಗೆದ್ದು
ಇಲ್ಲಿವರೆಗೆ ಯಾವ ಸ್ಟೇಜಿಗೆ ಮಟ್ಟ, ರಾಜ್ಯ ಮಟ್ಟ ಆಗಿರ್ಬೋದು, ಜಿಲ್ಲಾ ಮಟ್ಟ ಆಗಿರ್ಬೋದು, ಯಾವ ಮಟ್ಟ, ಅಂತಾರಾಷ್ಟ್ರೀಯ ರಾಷ್ಟ್ರ ಮಟ್ಟ ಓಬವ್ವ ಒಂದು ಕಲೆ.
ಅಂತಾರಾಷ್ಟ್ರೀಯ ಮಟ್ಟವರೆಗೆ ಆಡಿ ಹಾಂ ವತಿಯಿಂದ ಆಡಿದ್ದಾರೆ ವಿದ್ಯಾರ್ಥಿ.
ಓಕೆ ಸರ್, ತಮ್ಮ ಹೆಸರು?
Guruprasad Latti.
Okay sir, thank you
ನಮಸ್ತೆ ಸರ್. ಸರ್, ನನ್ನ ಹೆಸರು ನವನಾಥ್ ಗೌಂಡೆ ಅಂತ. ನಾ ಇಲ್ಲಿ ಜನವಾಡ ಕ್ಲಾಸ್ ಇಲ್ಲಿ ಕ್ಲಾಸ್ ತಗೋತೀನಿ, ಕೋಚರ್ ಇದ್ದೀನಿ. ಓಬವ್ವ ಸಂರಕ್ಷಣೆ ಕಲೆ ಮತ್ತು ಸ್ಪೋರ್ಟ್ಸ್ ಕರಾಟೆ ಸ್ಪೋರ್ಟ್ಸ್ ಅಸೋಸಿಯೇಷನ್ ವತಿಯಿಂದ ಇವತ್ತು ನಾಲ್ಕನೇ ಬೆಲ್ಟ್ ಎಕ್ಸಾಮ್ನ ಹಮ್ಮಿಕೊಂಡಿದ್ದೀವಿ. ಅತಿ ಯಶಸ್ವಿಯಾಗಿ ನಡೆದಿದೆ ಈ ಬೆಲ್ಟ್ ಎಕ್ಸಾಮ್.
sir. ಸರಿಸುಮಾರು ಓಬವ್ವ ಅಲ್ಲಿ ಇಲ್ಲಿ ನಮ್ಮ ಮಹಾರಾಷ್ಟ್ರ ಗಡಿಭಾಗ ಆಗಿರುವಂಥ ಈ ಪ್ರದೇಶದಲ್ಲಿ ಎಷ್ಟು ಜನಗಳು ಇಲ್ಲಿ ನಿಮ್ಮ ಶಿಕ್ಷಣವನ್ನು ಕಲಿತಾ ಇದ್ದಾರೆ ಸರ್? ಏನು ಹೇಳಕ್ಕೆ ಇಷ್ಟ? ಲ್ಯಾಂಗ್ವೇಜ್ ಪ್ರಾಬ್ಲಮ್ ಅಂದ್ರೆ ಇಲ್ಲಿ ಯಾವ ರೀತಿ ಮ್ಯಾನೇಜ್ ಮಾಡ್ತಾರಾ, ಹೇಗೆ ಅಂತ?
ಸರ್, ಸುಮಾರು ಐದುನೂರು ಐದುನೂರು ವಿದ್ಯಾರ್ಥಿಗಳು ಇಲ್ಲಿ ನಮ್ಮ ಅಸೋಸಿಯೇಷನ್ ಕಲಿತಾ ಇದ್ದಾರೆ.
ಹ್ಞೂ
ಅದರಲ್ಲಿ ಎಲ್ಲ ಲ್ಯಾಂಗ್ವೇಜ್ ಇದೆ, ಕನ್ನಡ ಕನ್ನಡ ತಿಳಿತಾ ಇದೆ. ನಮ್ಮ ಟೆಕ್ನಿಕಲ್ ಪ್ರಾ ಏನಿದೆಯಲ್ಲ, ನಾವು ಜಪಾನೀಸ್ ವರ್ಡ್ನಲ್ಲಿ ಹೇಳೋದು ಅವ್ರು ತಿಳ್ಕೊತಾ ಇದ್ದಾರೆ.
ಹಾಂ, ಕೋಚಸ್ ಯಾವ ರೀತಿ ಇದ್ದಾರೆ ಸರ್ ಇಲ್ಲಿ?
ಅದೇ ನಮಗೆ ತುಂಬ ಉತ್ತಮವಾಗಿದೆ. ಕೋಚಸ್ ಎಲ್ಲ ಮಂಜು ಸರ್ ಕಡೆಯಿಂದ ಅಲ್ಲಿ ನಾವು ಟೆಕ್ನಿಕಲ್ ಕಲ್ಕೊಂಡು ಬಂದು ಇಲ್ಲಿ ಕಲಿಸ್ತಾ ಇದ್ದೀವಿ.
ಹಾಂ,
ಮಂಜು ಸರ್ ಹಾಗೂ ಶಂಕರ್ ಸರ್ ನಮಗೆ ಕಲಿಸ್ತಾರೆ. ನಾವು
ನಿಮ್ಮ ಗುರಿಯನ್ನು ಯಾವ ರೀತಿ ಹೊಂದಿದ್ದೀರಾ ಸರ್? ಇದ್ರ
ನಾವು ಇಲ್ಲಿ ಎಷ್ಟಾದಷ್ಟು ನಮ್ಮ ಅಸೋಸಿಯೇಷನ್ನ ಬೆಳೆಸಬೇಕು ಹಾಗೂ ವಿದ್ಯಾರ್ಥಿಗಳಿಗೆ ಎಷ್ಟಾದ್ರೂ ನಮ್ಮ ಕಡೆಯಿಂದ ಸಪೋರ್ಟ್ ನಾವು ಮಾಡ್ಬೇಕಂತ ನಾವು ಅನ್ಕೊಂಡು ಬಂದೀವಿ ಸರ್.
ನಿಮ್ಮ ಓಬವ್ವದಿಂದ ಆಗಿರ್ಬೋದು, ಇನ್ನಿತರ ಆಗಿರ್ಬೋದು.
ಹಾಂ, ನಮ್ಮ ಕೈಯಲ್ಲಿ ಕಲ್ತಂಥ ವಿದ್ಯಾರ್ಥಿಗಳು ತುಂಬ ಎತ್ತರ ಮಟ್ಟಿಗೆ ಬೆಳೀಲಿ ಅಂತ ನಾವು ಆಶಿಸ್ತಾ ಇದ್ದೀವಿ ಸರ್.
ಓಕೆ ಸರ್, ತಮ್ಮ ಹೆಸರು?
Navanath Gandhi.
Okay sir, thank you.
I am studying in the tenth class and I belong to Chikodi class, and my coach is uh, Manjunath Bhivi sir.
Josh
He is uh, very well, uh, he's, uh, his teaching is very good and he is well educated, and he is also, uh, he takes us to everywhere like international tournaments, and I have also bagged gold, silver and uh, many other prizes in, uh, in this tournament. Today we all were gathered here to conduct uh, our color belt examination, and this belt examination has been successfully completed. Thank you.
Slow ಸ್ಲೋದಾಗಿ.
Sanchita Sanjay Kharal.
Okay, thank you.
Kotali ಕ್ಲಾಸಿಂದ ನನ್ನ ಊರು ಕೊತಳಿ. ಕೊತಳಿಯಲ್ಲಿ ನಾನು ಕ್ಲಾಸ್ ತಗೋತೀನಿ ಸದ್ಯಕ್ಕೆ. ಈಗಿನ ಒಂದು ಕಾಲದಲ್ಲಿ ಹೆಣ್ಮಕ್ಳ ಈ ಒಂದು ಕರಾಟೆಯನ್ನು ಕಲಿಯುವುದು ತುಂಬ ಮುಖ್ಯ ಐತೆ. ಯಾಕಂದ್ರೆ ಈಗೊಂದು ನೋಡತ್ತಿದ್ರೆ ಈಗಿನ ಕಾಲದಾಗ ಎಷ್ಟು ಅತ್ಯಾಚಾರ ಆಗ್ತಾವು ಅಂತ. ಈಗ ಯಾಕೆ ಹೆಣ್ಮಕ್ಳಿಗೆ ಬೇಕಂದ್ರೆ ಈಗ ಬ್ಯಾಂಗ್ಳೂರ್ ಆಗಲಿ ಅದರ್ ಸಿಟಿ ಆಗಲಿ, ಈಗ ಯಾವ ಹುಡುಗಿಯರು ಒಬ್ಬರೇ ಓಡಾಡೋದಂತ ಸೇಫ್ ಇಲ್ಲ ಯಾರಿಗೂ ಭೀ. ಯಾರಾದರೂ ಅವ್ರ ಜೋಡಿ ಇದ್ರೇನೆ ಅವ್ರು ಸೇಫ್ಟಿ ಫ್ರೀ ಫೀಲ್ ಆಕ್ಕಾರ. ಅದ್ರ ಅದ್ರ ಸಲುವಾಗಿ ಈ ಕರಾಟೆ ಒಂದು ಅವರು ಒಂದು ಬೇಸಿಕ್ ಟ್ರೈನಿಂಗ್ ತೊಗೊಂಡ್ರು ತಮ್ಮನ್ನು ತಾವು ಒಂದು ರಕ್ಷಣೆ ಮಾಡ್ಕೊಂತ ಒಂದು ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಈಗ ನಾನು ಸತತವಾಗಿ ಒಂಬತ್ತು ವರ್ಷಗಳಿಂದ ಈ ಕರಾಟೆಯನ್ನು ಕಲಿತಾ ಇದ್ದೀನಿ. ನನಗೂ ನಮ್ಮ ಮನೆಯವ್ರ ಸಪೋರ್ಟ್ ಇನ್ನೂ ಮಾಡಂಗಿಲ್ಲ. ಆದ್ರೂ ನಾನು ಬಲವಂತವಾಗಿ ನಾನು ನನ್ನ ಇಂಟ್ರೆಸ್ಟ್ ಇರೋ ಸಲುವಾಗಿ ನಾ ಈ ಕರಾಟೆಯನ್ನು ತಗೋತೀನಿ. ನನ್ನ ಈಗ ಅಂಡರ್ ಒಳಗೆ ಒಂದು ಫೈವ್ ಸ್ಕೂಲ್, ಐದು ಸ್ಕೂಲ್ ನನಗೆ ನಾನು ಈಗ ಸದ್ಯ ಕಲ್ಸ್ಕೊತೇನೆ ರೀ. ಹುಕ್ಕೇರಿ ಆಗಿರ್ಬೋದು, ಸಂಕೇಶ್ವರ ಆಗಿರ್ಬೋದು, ನಿಪ್ಪಾಣಿ, ಈ ಚಿಕ್ಕೋಡಿನೂ ಈಗ ಈಗ high school, government high school ಒಳಗೆ ಬಂದೈತಿ ಈಗ, ಅಲ್ಲಿನೂ ಕಲ್ಸ್ಕೊಡ್ತೇನೆ.
ಲಾಸ್ಟ್ದಾಗ ಕೊನೆಯದಾಗಿ ನೀವು ಕರ್ನಾಟಕ ಹೆಣ್ಮಕ್ಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕರಾಟೆ ಎಲ್ಲರೂ ಕಲೀರಿ. ಕರಾಟೆಯಿಂದ ನಿಮ್ಮನ್ನು ನೀವು ಡಿಫೆ ನಿಮ್ಮನ್ನು ನೀವು ಸಂರಕ್ಷಣೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೊತೆ ನಿಮ್ಮ ಫ್ರೆಂಡ್ಸ್ ಅಥವಾ.